ಎಲ್ಲರಿಗೂ ನಮಸ್ಕಾರ. ಸೊ ರೇವತಿ ಕಾಮತ್ ಅವರಿಗೆ ನಮ್ಮ ಮೈಸೂರು ಒಂಬತ್ತನೇ ಸಾಹಿತ್ಯ ಸಂಭ್ರಮಕ್ಕೆ welcome ಮಾಡ್ತಾ, ಸಮಯದ ಅಭಾವವಿರುವುದರಿಂದ ಸ್ಟ್ರೇಟಾಗಿ ಅವ್ರಿಗೆ ಕ್ವೆಶ್ಚನ್ ಕೇಳಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ರೇವತಿ ಕಾಮತ್ ಅಂದರೆ ಎಲ್ರಿಗೂ ಗೊತ್ತಿರೋದು ಒಂದು ಉದ್ಯಮಿ. ಈಗ ರೇವತಿ ಕಾಮತ್ ಉದ್ಯಮಿಯಾಗಿ ಪರಿಚಯ ಮತ್ತು ಗುರ್ತಿಸ್ಕೊಳ್ಳೋಕೆ ಇಷ್ಟಪಡ್ತೀರಾ ಅಥವಾ ನಿಮ್ಮ ಮಕ್ಕಳ ಅಮ್ಮನಾಗಿ ಗುರ್ ಪರಿಚಯ ಮಾಡ್ಕೊಳಕ್ಕೆ ಇಷ್ಟನಾ ನಿಮಗೆ?
ಉದ್ಯಮಿ, ಎಲ್ಲರಿಗೂ ನಮಸ್ಕಾರ. ಉದ್ಯಮಿ ಅಂತ ಗುರುತಿಸ್ಕೊಳ್ಳೋದು ಅದೇ ನಾನು ಈಗ ಆ್ಯಕ್ಚುಲಿ ಲೈಕ್ ನಾನು ಫಿಲಾಂಥ್ರಫಿಸ್ಟ್, ಆ್ಯಕ್ಚುಲಿ ಸಮಾಜ ಸೇವಕಿ ಅಂತ ಗುರುತಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನನ್ನ ಜೀವನದ ಮೇ ಮುಖ್ಯ ಉದ್ದೇಶನೇ ಈಗ ಸಮಾಜ ಸೇವೆ ಅಂದ್ಕೊಂಡಿದ್ದೀನಿ. ಸೊ ನನಗೆ ಎಲ್ಲದಕ್ಕಿಂತ ನನಗೆ ಆ ಬಿರುದೇ ಹೆಚ್ಚು. ನನ್ನ ಮಕ್ಕಳ ತಾಯಿ ಅಂತ ಗುರುತಿಸ್ಕೊಳ್ಳೋಕ್ಕೂ ಭಾಳ ಹೆಮ್ಮೆ ಅನಿಸುತ್ತೆ. ನಾನೇ ಬೆಳೆಸಿದ ನನ್ನ ಮಕ್ಕಳುಗಳು ಆ್ಯಕ್ಚುಲಿ ಇವತ್ತು ದಿನ ದೇಶಕ್ಕೆ, ನಮ್ಮ ಭಾರತಕ್ಕೆ ಭಾಳ ದೊಡ್ಡ ಕೊಡುಗೆ ಆಗಿದ್ದಾರೆ ಅವರು. ಸೊ ನಾನು ಬೆಳೆಸಿದ ಮಕ್ಕಳು ಇಷ್ಟು ಮುಂದೆ ಬಂದ್ರಲ್ಲ ಅಂತ ಖಂಡಿತ ಸಂತೋಷ ನನಗೆ ಇದೆ.
ಹೌದು, ನಮಗೂ ಎಲ್ರಿಗೂ ಆ ಹೆಮ್ಮೆ ಇದೆ ಮ್ಯಾಮ್. ಈಗ ನೀವು ಮಹಿಳೆಯಾಗಿ, ಕನ್ನಡತಿಯಾಗಿ ನಿಮ್ಮ ಯಶೋಗಾಥೆ ಎಲ್ರಿಗೂ ಸ್ಫೂರ್ತಿ ಕೊಡುತ್ತೆ, ಆಯಿತಾ? ಅದನ್ನು ಒಂದು ಚಿಕ್ಕ ಪರಿಚಯ ಮಾಡಿಕೊಡಿ, ಹೇಗೆ ನೀವು ನಡೆದು ಬಂದ ಹಾದಿ.
ಯಾ ನಾನು ನಾನು ಮುಖ್ಯವಾಗಿ ನಾನು ಹುಟ್ಟಿದ್ದು ಮೈಸೂರು ಚಲವಾಂಬಗ್ರ ಚಲವಾಂಬ ಹಾಸ್ಪಿಟಲಲ್ಲಿ. ನಮ್ಮ ತಂದೆ, ನಮ್ಮ ತಾಯಿ ಎಲ್ಲರೂ ಮೈಸೂರಲ್ಲೇ ಜೀವನ ಮಾಡ್ತಾ ಇದ್ದಿದ್ದು. ನಾವು ಬೆಳೆಯೋ ಟೈಮ್ಗೆ ನಮ್ಮ ತಂದೆ ಅವರ ಇದರಿಂದ ನಮ್ಮ ನಾವು ಈಗ ವೀಣಾ ಪರಂಪರೆ, ವೆಂಕಟಗಿರಿಯಪ್ಪನವರ ಶಿಷ್ಯರು ನಮ್ಮ ತಂದೆ, ವೆಂಕಟಗಿರಿಯಪ್ಪನವರ ಮಗಳು ನಮ್ಮ ದೊಡ್ಡಮ್ಮ. ಹಾಗಾಗಿ ನಾವು ಮೈಸೂರಿನ ಬೆಡಗು ವೀಣೆ ಅಂತ ಎಲ್ಲ ಹೇಳ್ತಾರೆ. ವೀಣೆ ಅನ್ನೋದು ನನ್ನ ಜೀವನಾಡಿನಲ್ಲಿ ಇವಾಗ ಬೆರ್ತ್ಕೊಂಬಿಟ್ಟಿದೆ. ಸೊ ಹಾಗಾಗಿ ಮೈಸೂರಿಗೆ ನನಗೆ ಭಾಳ ಇದು ನಿಕಟ, ಭಾಳ ಕ್ಲೋಸ್ ಕನೆಕ್ಟಿವಿಟಿ ಇದೆ. ಸೊ ಈ ಸತಿ ಈ ವರ್ಷದ ಕರ್ನಾಟಕ ಕಲಾಶ್ರೀ ಅವಾರ್ಡು ತೊಗೊಂಡಿದ್ದೀನಿ ನಾನು ವೀಣೆನಲ್ಲಿ. ಸೊ ನನ್ನ ಇದನ್ನು ಹೇಳ್ತಾ ಹೋದರೆ ನನಗೆ ಒಂದೊಂದು ಸತಿ ಆಶ್ಚರ್ಯ ಆಗುತ್ತೆ, ನಂದು ನಡೆದು ಬಂದ ದಾರಿ ನೆನೆಸ್ಕೊಂಡ್ರೆ ನಾನು ಹೇಗಿದ್ದೆ ಹೇಗಾದೆ ಅಂತ. ಒಂದು ದೊಡ್ಡ ಸಾಕ್ಷಿ ಅದು, ನಾನು ಹೇಗಿದ್ದವ್ರು ಏನೇನೋ ಆಗ್ಬಿಡ್ಬೋದು ಅನ್ನೋದಕ್ಕೆ. ಸೊ ನಾನೊಂದು ಬ್ರಾಹ್ಮಣರ ಮನೆಯಲ್ಲಿ ಭಾಳ ಇದರಲ್ಲಿ ಸಂಪ್ರದಾಯಸ್ಥ ಕುಟುಂಬದಲ್ಲಿ ಹುಟ್ಟಿ ಬೆಳೆಯುವಾಗ ಭಾಳ ರಿಸ್ಟ್ರಿಕ್ಟೆಡ್ ಲೈಫು. ಆಮೇಲೆ ಸಿಕ್ಕಾಪಟ್ಟೆ ಮನೆಯಲ್ಲಿ ಮುದ್ದು ಮಾಡಿದ್ರಿಂದ ನನಗೆ ಮನೆ ಕತ್ಲೆನಲ್ಲಿ ಕಿಟಕಿ ನೋಡಿದ್ರೆ ಹೆದರಿಕೊಳ್ಳೋಷ್ಟು ನನಗೆ ಪ್ಯಾಂಪರ್ ಮಾಡಿಬಿಟ್ಟಿದ್ರು. ಆಮೇಲೆ ನಾನು ಹೇಗೆ ನಾನು ನನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಆಮೇಲೆ ಬೆಂಗಳೂರಿನಲ್ಲಿ ನಾನೆಲ್ಲ ಬಿಲ್ಡರ್ಸ್ ಹತ್ರ ಕೆಲಸ ಮಾಡಿದ್ದೀನಿ. ನಾನು ಒಂದು ಹೂವಿನ ಇದೆ ನನಗೆ ಏನಂದರೆ ತುಂಬಾ ಪ್ಯಾಂಪರ್ ಮಾಡಿದೆ, ಮಾಡಿ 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 ನಿಂಗೆ ಬರಲ್ಲ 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 ಅಂತ ಮನೆಯಲ್ಲಿ ಒಂಥರ ಇದು ಮಾಡಿಬಿಟ್ಟಿದ್ರು ನನ್ನ. ನಾ ಹಾಗೆ ಅಂದ್ಕೊಂಡಿದ್ದೆ. ಆಮೇಲೆ ಯಾರೋ ಹೇಳಿದ್ರು, ನೀವು ಎಷ್ಟೊಂದು ಟ್ಯಾಲೆಂಟ್ ಇದೆ, ನೀವು ಯಾಕೆ ಇದು ವೃತ್ತಿ ಶುರು ಮಾಡ್ಬೋದು ಅಂತ, ಮಾಡಬಾರ್ದು ಅಂತ. ಹಾಗಾಗಿ ನನಗೆ ಇದು ಫ್ಲವರ್ ಇದರಲ್ಲಿ ಭಾಳ ಆಸಕ್ತಿ ಇತ್ತು. ಫ್ಲವರ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ಫಸ್ಟು. ಫ್ಲವರ್ ಬಿಸ್ನೆಸ್ ಅದು ಮತ್ತು ಕಾರ್ಪೊರೇಟ್ ಲೆವೆಲಲ್ಲಿ ತೊಗೊಂಡು ಹೋದೆ ಅದನ್ನು. ಆಮೇಲೆ ಈವೆಂಟ್ ಸ್ಟಾರ್ಟ್ ಮಾಡಿದೆ. ಈವೆಂಟ್ ಸ್ಟಾರ್ಟ್ ಮಾಡಿ ಒನ್ ಡೇ ನಾನು ಒಂದು ಈವೆಂಟು ಬಾಷಿಗೆ ಮಾಡುವಾಗ ಆವಾಗ ನನಗೆ ಅಲ್ಲಿ ಮೈಕೋ ಬಾಷ್ನವರು ಲ್ಯಾಂಡ್ಸ್ಕೇಪಿಂಗ್ ಆಫರ್ ಮಾಡಿದ್ರು. ಆ್ಯಕ್ಚುಲಿ ಲ್ಯಾಂಡ್ಸ್ಕೇಪಿಂಗ್ ಅಂದರೆ ನನಗೆ ಏನು ಅಂತಲೇ ಗೊತ್ತಿರಲಿಲ್ಲ ನಿಜ ಹೇಳಬೇಕಂದ್ರೆ.
ಆಗ
ಲ್ಯಾಂಡ್ಸ್ಕೇಪಿಂಗ್ ನಾನು ಆರ್ಕಿಟೆಕ್ಚರ್ ಅಲ್ಲ, ನಂದು ನಂದು botany, zoology, chemistry. Architecture landscaping ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಬಟ್ ಆದರೆ ನಾನು ಕಲಿತು ನನ್ನ ಪ್ರಯತ್ನದಿಂದ ನಾನು ಲ್ಯಾಂಡ್ಸ್ಕೇಪ್ ಆರ್ಕಿಟೆಕ್ಟ್ ಆದೆ. ಆಲ್ಮೋಸ್ಟ್ ಆಲ್ ಬಿಲ್ಡರ್ಸ್ ಹತ್ರ ವರ್ಕ್ ಮಾಡಿದ್ದೀನಿ, ಇಂಡಿಯಾದಲ್ಲಿರೋ ಟಾಪ್ ಮೋಸ್ಟ್ ಬಿಲ್ಡರ್ಸ್ ಹತ್ರ. ಆಮೇಲೆ ನಂಬರ್ ತ್ರೀ ವಾಲ್ಯೂಮ್ ಲ್ಯಾಂಡ್ಸ್ಕೇಪಿಂಗ್ ಲೆವೆಲ್ಗೆ ಬಂದು ನಿಂತ್ಕೊಂಡೆ. ಆ ಟೈಮ್ಗೆ ನಿಮಗೆಲ್ಲ ಗೊತ್ತಿರೋ ಥರ ಈಗ ಹದಿನೈದು ವರ್ಷದಿಂದ ನನ್ನ ಮಕ್ಕಳು ಬೆಳೀತಾ ಹೋದರು. ಕಮರ್ಷಿಯಲಿ ನಂಗೆ ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಶುರುವಿನಲ್ಲಿ ನಾನು ಮಾಡಿ ಮಾಡಿದ ಉದ್ದೇಶ ಏನು, ಇಷ್ಟೆಲ್ಲ ಕಷ್ಟಪಟ್ಟಿದ್ದ ಉದ್ದೇಶ ಏನಂತ ಹೇಳಿದ್ರೆ, ನನ್ನ ಮಕ್ಕಳು ಓದ್ತಾ ಇರಲಿಲ್ಲ ಚೆನ್ನಾಗಿ. ಎಲ್ಲ ಇಂಟರ್ವ್ಯೂಗಳಲ್ಲೂ ಹೇಳಿದ್ದೀನಿ, ನನ್ನ ಮಕ್ಕಳು ಭಾಳ ಒಂದು ಇಷ್ಟನೇ ಇರಲಿಲ್ಲ ಅವ್ರಿಗೆ, ನಾ ಓದೋಕ್ಕೆ ಇಷ್ಟ ಇರಲಿಲ್ಲ.
ಎಲ್ಲರ ಮನೇಲೂ ಹಾಗೆ
ಅವಾಗ ನಾನೇನು ಅಂದ್ಕೊಂಡೆ ಅಂದರೆ, ನಾನು ನನ್ನ ಈ ಥರ ನಾನು ಕಷ್ಟಪಟ್ಟು ಒಂದೇನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಅವ್ರು ಆಮೇಲೆ ನಡ್ಸ್ಕೊಂಡು ಹೋಗ್ತಾರೆ ಅಂತ. ಕಡೆಗೆ ದೇವ್ರಿಗೆ ಬೇರೆಯೇ ಏನೋ ಐಡಿಯಾ ಇತ್ತು, ಎಲ್ಲ ಉಲ್ಟಾ ಪುಲ್ಟಾ ಆಗೋಯ್ತು. ಆಮೇಲೆ ಲೈಕ್ ಅದನ್ನು ಮಾಡಿ ಆ್ಯಕ್ಚುಲಿ ಝೆರೋದಾ ಸ್ಟಾರ್ಟ್ ಆಗುವಾಗ ನಾನು ನಮ್ಮ ಹಸ್ಬೆಂಡೇ ಬೇಸಿಕ್ ಇದು ಇದನ್ನು ಕೊಟ್ಟಿದ್ದೀವಿ.
investment.
ಲೈಕ್ ಅದು ಅದು ತುಂಬ ದೊಡ್ಡ ಕತೆ. ಎಲ್ಲ ಹೆಣ್ಮಕ್ಳುಗಳು ನನ್ನ ಸ್ಫೂರ್ತಿಯಾಗಿ ತಗೋಬೇಕು ಅನ್ಕೋತೀನಿ ನಾನು.
Thank you ma'am. So ನೀವು ನಿಮ್ಮ ಯಜಮಾನರು ಪುಟ್ಟದಾಗಿ ಕೊಟ್ಟ ಒಂದು ಗಿಫ್ಟ್ ನಿಮ್ಮ ಮಕ್ಕಳಿಗೆ, ಅದನ್ನು ಅವರಿಬ್ಬರು ಬೆಳೆಸಿ ನಮ್ಮ ಕರ್ನಾಟಕನೇ ಹೆಮ್ಮೆ ಪಡುವಂಥ ಇಬ್ಬರು ಮಕ್ಕಳನ್ನ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದೀರಾ. ಎಲ್ಲರ ಕಡೆಯಿಂದ ನಿಮಗೆ ಒಂದು ಧನ್ಯವಾದಗಳು. ಮತ್ತು ಇಷ್ಟು ಚೆನ್ನಾಗಿ ಬೆಳೆಸಿರೋ ಮಕ್ಕಳುಗಳು ನಿಜವಾಗ್ಲೂ ಕನ್ ಕರ್ನಾಟಕದ ರತ್ನಗಳು. ಸೊ
ನಿಮ್ಮ ನೀವೆಲ್ಲ ಅವ್ರದ್ದು ಬರೀ ಹೊರಗಡೆ ನೋಡ್ತೀರಾ, ನಾವು ಒಳಗಡೆಯಿಂದ ಅವರೇನು ನನ್ನ ಮಕ್ಕಳೇನು ಅನ್ನೋದು ನಂಗೆ ಗೊತ್ತು. ಅದಕ್ಕೆ ನನಗೆ ತುಂಬ ದೇವ್ರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಅವರು ಗಿವಿಂಗ್ ಬ್ಯಾಕ್ ಟು ಸೊಸೈಟಿ ಅನ್ನೋ ಪ್ರಿನ್ಸಿಪಲ್ ಇಟ್ಕೊಂಡಿರೋರು. ಅದು ಎಲ್ಲಿಂದ ಬಂತು ಅಂದರೆ ನಾನು ಹಾಗೆ, ನಮ್ಮ ಹಸ್ಬೆಂಡು ಹಾಗೆ, ಗಿವಿಂಗ್ ಬ್ಯಾಕ್ ಟು ಸೊಸೈಟಿ. ನಾವಿವಾಗ ಎಲ್ಲರೂ ಒಂದಿನ ಸತ್ತೋಗ್ತೀವಿ, ಹೋಗುವಾಗ ನಾವೇನಾದರೂ ಮಾಡಿರೋದನ್ನು ನಮ್ಮ ಜನಗಳು ಗುರುತಿಸ್ಬೇಕು, ಆ ಥರ ಮಾಡಿ ಹೋಗಬೇಕು ಅನ್ನೋದು ಒಂಥರ ನಮಗೆ ಒಂಥರ ನಮಗೆಲ್ಲರಿಗೂ ಇದೆ. ಇವಾಗ ಅವರು ಅಷ್ಟೇ, ಲೈಕ್ ಯಾವಾಗಲೂ ಇವೊಂದು ಬಿಲಿಯನ್ಸ್ ಅದು ಇದು ಅಂತೆಲ್ಲ ಇದ್ರೂ ಲೈಕ್ ಯಾವಾಗಲೂ they will be thinking about giving back to society. ನಾನು ಲೈಕ್ ನಾನು ಅಷ್ಟೇ, ಲೈಕ್ ಗಿವಿಂಗ್ ಬ್ಯಾಕ್ ಟು. ನಾನು ಮೊನ್ನೆ ನನ್ನ ಹಳ್ಳಿ ಕೆರೆ ಹತ್ರ ಹೋಗಿದ್ದೆ. ಕೆರೆ ಹತ್ರ ಹೋದಾಗ ಅಲ್ಲಿ ಮಕ್ಳುಗಳೆಲ್ಲ, ಅದು S C S T village ಅದು, ಅಲ್ಲಿ ಮಕ್ಳುಗಳೆಲ್ಲ ಒಂದು ನಲ್ವತ್ತು ಐವತ್ತು ಮಕ್ಳು ಆಟ ಆಡ್ತಿದ್ರು. ಎಲ್ಲ ನನ್ನ ಕಾರ್ ಹತ್ರ ಬಂದು ಓಡಿ ಬಂದ್ವು. ನಾನು ಇಲ್ಲಿ ಕ್ರಿಕೆಟ್ ಆಡಲ್ವೇನ್ರೋ ನೀವುಗಳು ಅಂತ. ಕ್ರಿಕೆಟ್ ಆಡಿದ್ರೆ ಮೇಡಮ್ ಇಲ್ಲಿ ಜಾಗ ಸಾಲದು, ಇದನ್ನೆಲ್ಲ ನಾವು ಮನೆಗಳಿಗೆ ಹೊಟ್ಟೋಗುತ್ತೆ, ಬಾಲು ತೊಗೊಂಡೊಟ್ಟೋಗ್ತಾರೆ. ಸೊ ನಂಗೆ ಅನ್ನಿಸ್ತು, ಹಾಗಾದ್ರೆ ನೀವು ಶಟ್ಲ್ ಕಾಕು, ವಾಲಿಬಾಲು, ಥ್ರೋಬಾಲು ಆಡ್ಬೋದು, ಫುಟ್ಬಾಲು ಕಷ್ಟ ಅಲ್ಲಿ ಕಾಂಕ್ರೀಟ್ ಇದು. ಆಮೇಲೆ ಹೇಳ್ಬಿಟ್ಟು ನಾನು ತಕ್ಷಣ ಇಮ್ಮಿಡಿಯೇಟಾಗಿ ಬಂದು ನಾನು I have purchased everything for them. ಹೆಣ್ಮಕ್ಳಿಗೆಲ್ಲ shuttle cock, ಇವ್ರಿಗೆ ನೆಟ್ಟು, ಅದು ಇದು ಎಲ್ಲ. ಸೊ ಅದರಲ್ಲಿ ಭಾಳ ಸಂತೋಷ ಸಿಗುತ್ತೆ, ನಂಗಂತೂ ಸಿಗುತ್ತೆ ತುಂಬ.
ಹೌದು, Thank you. ಈಗ ಸಮಯದ ಅಭಾವ ಇರೋದ್ರಿಂದ ಕಟ್ಟ ಕಡೆಯ ಪ್ರಶ್ನೆ, ಹೊಸ ಪೀಳಿಗೆಯ ಉದ್ಯಮಿಗಳಾಗಲು ಬಯಸುವಂಥ ಹೆಣ್ಣು ಮಕ್ಕಳಿಗೆ ಒಂದು ಕಿವಿ ಮಾತು.
ಕಡೆ ಪ್ರಶ್ನೆ ಅಂತ ಕೇಳ್ತಾ ಇದ್ದೀರಾ, ಅದು ನಾನು ಹೇಳ್ತೀನಿ, ಲೈಕ್ ಹೆಣ್ಮಕ್ಳು ಗಂಡ್ಮಕ್ಳು ಅಂತಲ್ಲ, ಎಲ್ಲರೂ ಏನು ಗೊತ್ತಾ, ಆಂಟ್ರಪ್ರನರ್ಸ್ ಜಾಸ್ತಿ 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 ಉದ್ಯಮ ತಮ್ಮದೇ ತ ಸ್ವತಃ ಉದ್ಯಮ ಸ್ಟಾರ್ಟ್ ಮಾಡಿಕೊಂಡ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ. ಸೊ ಏನಾಗುತ್ತೆ ಅಂದರೆ, ಒಬ್ಬರು ಯಾವುದೋ ಒಂದು ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು ಅಂದ್ಕೊಳ್ಳಿ, ಅಲ್ಲೊಂದು ಇಪ್ಪತ್ತೈದು ಜನನಾದರೂ ಅಪಾಯಿಂಟ್ ಮಾಡ್ಕೋತಾರೆ. ಸೊ ಹಾಗಾಗಿ ಲೈಕ್ ಎಲ್ಲರೂ ಉದ್ಯೋಗ ಕೊಡೋ ಥರ ಆಗಬೇಕು. ಹೆಣ್ಮಕ್ಳುಗಳು, ನಾನಿವಾಗ ನನ್ನ ಹೆಣ್ಮಕ್ಳುಗಳಿಗೆ ಮನೇಲಿ ಕೂತ್ಕೊಂಡು ಮದುವೆ ಆಗೋಗಿರುತ್ತೆ, ಸಣ್ಣ ಸಣ್ಣ ಮಕ್ಳಿರ್ತಾರೆ, ಆಮೇಲೆ ಮನೆಯಲ್ಲಿ ಅತ್ತೆ ಮಾವ ಹೊರಗಡೆ ಬಿಡಲ್ಲ, ಇಲ್ಲ ಗಂಡ ಹೊರಗಡೆ ಬಿಡಲ್ಲ, ಅಂಥವ್ರಿಗೆಲ್ಲರಿಗೂ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಒಂದು ನಾನು ನಾನೇನು ಮಾಡಿದ್ನೋ ಅದನ್ನೆಲ್ಲ ಹೇಳ್ಕೊಡೋಣ ಅಂದ್ಬಿಟ್ಟು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾಯಿದ್ದೀನಿ. That is called Revathi Kamath connects ಅಂತ. ಆ ಯೂಟ್ಯೂಬ್ ಚಾನಲ್ನ ರೆಫರ್ ಮಾಡಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಥರ ಫಂಕ್ಷನ್ಗಳಲ್ಲಿ ಬಂದಾಗ ಸಮಯದ ಅಭಾವ ಇರುತ್ತೆ, ಎಲ್ಲ ಹೇಳ್ಕೊಡೋಕ್ಕಾಗಲ್ಲ. ಅದಕ್ಕೆ ನಾನು ಏನೇನು ಸಬ್ಜೆಕ್ಟ್ ಹೇಳ್ಕೊಡ್ತೀನಿ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಏನೇನು ನಮ್ಮ ಹೆಣ್ಮಕ್ಳುಗಳು ಮಾಡ್ಬೋದು ಅನ್ನೋದನ್ನು, ಯಾವ ವಯಸ್ಸು ನಂತರನೇ ಇಲ್ಲ. ನಾನು ನನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ನನಗೆ ಮೂವತ್ತೆಂಟು ವರ್ಷ.
ನನ್ನ ಮಗ ಟೆಂತ್ ಸ್ಟ್ಯಾಂಡರ್ಡಲ್ಲಿದ್ದ ನಾನು ಸ್ಟಾರ್ಟ್ ಮಾಡಿದಾಗ. ನೀವು ನಂಬ್ತಿರೋ ಇಲ್ವೋ, ನಾನು ಅವಾಗ ಸ್ಟಾರ್ಟ್ ಮಾಡಿ ಏನೂ ನಾಲೆಡ್ಜ್ ಇಲ್ಲದೆ, ಏನು ಬಿಸ್ನೆಸ್ ಅಂದರೆ ಎ ಬಿ ಸಿ ಡಿ ಗೊತ್ತಿಲ್ಲದೆ, ಬಟ್ ಅಂದರೆ ಒಂದು ನಾನು ನಮ್ಮ ಹಸ್ಬೆಂಡಿಗೆ ಕ್ರೆಡಿಟ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಅವ್ರು ನನಗೆ ಫೈನಾನ್ಷಿಯಲ್ ಡಿಸಿಪ್ಲಿನ್ ಹೇಳ್ಕೊಟ್ರು. ನಾ ಶುರು ಮಾಡಿದಾಗ ಅವ್ರು ಹೇಳಿದ್ರು, ನೀ ಎ ಟಿ ಎಮ್ ಕಾರ್ಡ್ ತೊಗೊಳ್ಳೋ ಹಾಗಿಲ್ಲ, ಯಾವ ಕಾರ್ಡು ತೊಗೊಳ್ಳೋ ಹಾಗಿಲ್ಲ, ಎಲ್ಲೂ ಸಾಲ ತೊಗೊಳ್ಳೋ ಹಾಗಿಲ್ಲ, ಆ ಥರ ಏನಾದ್ರು ಬಿಸ್ನೆಸ್ ಮಾಡ್ತಾಯಿದ್ರೆ ಮಾಡು ಅಂತ. ನಂಗೆ ಅದು ತಲೆನಲ್ಲಿ ಅದೇ ಕೂತ್ಕೊಂಡ್ಬಿಟ್ಟಿತ್ತು. ನಾನು ಯಾವುದೇ ಮಾಡಿದ್ರು, ನಾನೀಗ ಫ್ಲವರ್ ಡೆಕೋರೇಷನ್ ಮಾಡುವಾಗ ನನಗೆ ಇಪ್ಪತ್ತೈದು ಸಾವಿರ ರೂಪಾಯಿನ ಆರ್ಡರು ಮಾಡಿದ್ದೀನಿ. ಇಪ್ಪತ್ತೈದು ಸಾವಿರ ರೂಪಾಯಿನ ಆರ್ಡರ್ ತೊಗೊಂಡು ಹೋಗಿ ಮಾಡುವಾಗ ನಾನು ಬರೀ ಹತ್ತು ಸಾವಿರ ರೂಪಾಯಿ ಮಾತ್ರ ಮಾರ್ಕೆಟಿಗೆ ತೊಗೊಂಡು ಹೋಗ್ತಾಯಿದ್ದೆ. ಮತ್ತೆಲ್ಲ ಕ್ಯಾಲ್ಕುಲೇಷನ್, ಕ್ಯಾಲ್ಕುಲೇಷನ್, ಕ್ಯಾಲ್ಕುಲೇಷನ್. ನೀವು ಇವಾಗ ಇವಾಗ ಕ್ಯಾಲ್ಕುಲೇಟ್ ಮಾಡಲ್ವ ಅಂದರೆ ಇವನ್ ನಾವು I calculate ಇಲ್ಲ. ಯಾಕೆಂದರೆ ಅದು ಕ್ಯಾಲ್ಕುಲೇಷನ್ ಆ್ಯಂಡ್ ಫೈನಾನ್ಷಿಯಲ್ ಡಿಸಿಪ್ಲಿನ್ ತುಂಬ ತುಂಬ ಇಂಪಾರ್ಟೆಂಟು. ನೀವೇನೇ ಮಾಡೋಕ್ಕೆ ಹೊರಟ್ರು ಮಾಡೋಕ್ಕೆ ಮುಂಚೆ ನೀವು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ಕೋಬೇಕು. ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಕೊಂಡು ಅದರಲ್ಲಿ ನೆಗೆಟಿವಿಟಿ ಪಾಸಿಟಿವಿಟಿ ಕಂಡಿಡ್ಕೊಂಡು ಅದನ್ನು ವರ್ಕೌಟ್ ಮಾಡ್ಕೊಂಡು ಮಾಡಿದ್ರೆ, ನಂದೊಂದು ಸಣ್ಣ ಸಲಹೆ ನಿಮಗೆಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಆಮೇಲೆ ಇದು ಫ್ಲವರ್ ಡೆಕೋರೇಷನ್ಸ್, ಬೊಕೆ ಡೆಲಿವರೀಸ್, ಆಮೇಲೆ ಇದು ವೆಡ್ಡಿಂಗ್ ಪ್ಲ್ಯಾನಿಂಗ್, ಆಮೇಲೆ ಈವೆಂಟ್ ಆರ್ಗನೈಸಿಂಗ್, ಆಮೇಲೆ landscaping, everything I am going to teach complete. ಝೀರೋಯಿಂದ start ಮಾಡಿ ನೀವು ಯಾರು ಬೇಕಾದ್ರೂ ಅದೊಂದು ವೃತ್ತಿಯಾಗಿ ತೊಗೋಬೋದು. ಆಮೇಲೆ ನನ್ನ ಕಂಪ್ನಿಯಿಂದ ನಿಮ್ಗಳಿಗೆ ಸರ್ಟಿಫಿಕೇಷನ್ಸು ಕೊಡ್ಬೋದು. ದಯವಿಟ್ಟು ಲಾಗಿನ್ ಆಗಿ ನನ್ನ ಇದಕ್ಕೆ. Thank you.
ಖಂಡಿತ madam. So thank you so much ma'am, ನಿಮ್ಮ ಸಮಯ ನಮಗೆ ಮೈಸೂರು ಸಾಹಿತ್ಯ ಸಂಭ್ರಮಕ್ಕೆ ಕೊಟ್ಟಿದ್ದಕ್ಕೆ. ಸೊ ಇವ್ರು ಹೇಳೋದೇನೆಂದರೆ, ಒಂದು ಗೃಹಿಣಿ ಒಂದು ಹೆಣ್ಣು ಮಗುವನ್ನು ಓದಿಸಿದ್ರೆ ಇಡೀ ಮನೆ, ಇಡೀ ದೇಶನೇ ಉದ್ಧಾರ ಆಗತ್ತೆ ಅಂತ ಎಲ್ಲರೂ ಅದನ್ನು policy. Thank you so much ma'am.
ಇಲ್ಲಿರೋ ಎಲ್ಲ ಬುದ್ಧಿಜೀವಿಗಳಿಗೆ, ಇದು ಲಿಟ್ರೇಚರ್ ಫೆಸ್ಟಿವಲ್ ನನಗೆ ಖಂಡಿತ ಗೊತ್ತು. ಇಲ್ಲಿರೋ ಎಲ್ಲ ಬುದ್ಧಿಜೀವಿಗಳಿಗೆ ನನ್ನ ಅನಂತಪೂರ್ಣ ನಮನಗಳು.